Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ಬ್ಲಾಗ್ ಬಂದ್ಬಿಟ್ಟು ಮಂಗಳವಾರದ ಬ್ಲಾಗು, ಅಂದರೆ ವರ್ಷ ತಡ್ಕು. ಭಾನುವಾರ ಹಬ್ಬ ಆಯಿತು, ಸೋಮವಾರ ನಾನ್ ವೆಜ್ ಯಾರೂ ಮಾಡಲ್ಲ ಅಲ್ವಾ, ಹಾಗಾಗಿ ಮಂಗಳವಾರ ವರ್ಷ ತಡ್ಕು. ಅವತ್ತಿನ ಬ್ಲಾಗು ನಾನು ಮಂಗಳವಾರ ವರ್ಷ ತಡ್ಕಿಗೆ ಯಾವ್ಯಾವ ಥರ ಅಡುಗೆ ಮಾಡಿದ್ದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ತುಂಬ ಚೆನ್ನಾಗಾಗಿತ್ತು ಅಡುಗೆ. ಬಟ್ ಮಟನ್ ಸ್ವಲ್ಪ ಇನ್ನೂ ಗಟ್ಟಿ ಇತ್ತು, ಅಂದರೆ ಮರಿ ಬಲ್ತಿತ್ತು ಅನಿಸುತ್ತೆ, ಹಾಗಾಗಿ ಸ್ವಲ್ಪ ಜಾಸ್ತಿ ಹೊತ್ತು ಬೇಯಿಸ್ಬೇಕಾಯ್ತು. ಅಷ್ಟು ಬಿಟ್ಟರೆ ಮತ್ತೆ ಎಲ್ಲ ಚೆನ್ನಾಗಾಯಿತು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಬೋಟಿ ಗೊಜ್ಜು ಮತ್ತು ಪೆಪ್ಪರ್ ಡ್ರೈ, ಮಟನ್ ಸಾಂಬಾರು, ಮುದ್ದೆ ಇಷ್ಟು ಮಾಡಿದೆ. ಸೊ ಬೋಟಿ ಗೊಜ್ಜು ನಾವು ಹಳ್ಳಿಗಳಲ್ಲಿ ಯಾವ ಥರ ಮಾಡ್ತೀವಿ ಅದೇ ಥರ ಮಾಡಿರೋದು. ಬನ್ನಿ ಯಾವ ಥರ ಮಾಡಿದೆ ಅಂತ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ನಮ್ಮ ಕಡೆ ಎಲ್ಲ ಬೋಟಿ ಗೊಜ್ಜಿಗೆ ಕಡಲೆಕಾಳು, ಬಟಾಣಿ ನೆನೆಸ್ತೀವಿ, ಮತ್ತು ಆಲೂಗೆಡ್ಡೆ, ಬದನೆ ಸಾರಿ ಬದನೆಕಾಯಿ ಎಲ್ಲ, ಬಾಳೆಕಾಯಿ ಇಷ್ಟನ್ನು ಹಾಕಿ ಬೋಟಿ ಗೊಜ್ಜನ್ನ ಮಾಡೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಕಡೆ ಬೀಗ್ರೂಟಕ್ಕೆ ಆಲ್ಮೋಸ್ಟು ಮತ್ತು ಯಾವುದೇ ದೇವ್ರ ಫಂಕ್ಷನ್ಗಳು ಯಾವುದೇ ಥರ ನಾನ್ ವೆಜ್ ಮಾಡಿದ್ರು ಇದನ್ನು ಮಾಡೇ ಮಾಡ್ತೀವಿ. ಹಾಗಾಗಿ ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಮಾಡಲಿಕ್ಕೆ ಒಂದು ಪ್ಯಾನು ಬಿಸಿಗೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕೊಳ್ಳಿ. ಅದಕ್ಕೆ ಈರುಳ್ಳಿ ಒಂದೆರಡು, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ, ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿ, ಎರಡು ಖಾರದ ಮೆಣಸಿನ್ಕಾಯಿ, ತೆಂಗಿನಕಾಯಿ ತುರಿ ಇಷ್ಟು ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ, ಹಸಿ ವಾಸನೆ ಹೋಗೋವರೆಗೂ. ನಾನು ಇದಕ್ಕೆ ಸ್ಪೈಸಸ್ ಏನೂ ಹಾಕ್ತಾಯಿಲ್ಲ, ಹಾಗಾಗಿ ಒಂದು ಏಲಕ್ಕಿ, ಒಂದು ಚಕ್ಕೆ, ಲವಂಗ ಇಷ್ಟನ್ನು ನಾನು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ಒಂದೇ ಒಂದು ಏಲಕ್ಕಿ, ಒಂದು ಮೂರು ಲವಂಗ ಇದೆ, ಒಂದು ಚಕ್ ಒಂದು ಇಂಚಷ್ಟು ಶಕ್ ಚಕ್ಕೆ ಇದೆ ಅಷ್ಟೇ. ಇಷ್ಟನ್ನು ಹಾಕಿ ಫ್ರೈ ಮಾಡ್ಕೊಂಡು ತಣ್ಣಗಾಗಕ್ಕೆ ಬಿಟ್ಬಿಡಬೇಕು. ಇದಕ್ಕೆ ನೀವು ಕೊತ್ತಂಬರಿ, ಪುದೀನ ಸೇರಿಸ್ಬೋದು, ಲಾಸ್ಟಿಗಾದರೂ ಸೇರಿಸ್ಬೋದು, ರುಬ್ಲಿಕ್ಕಾದರೂ ಸೇರಿಸ್ಬೋದು. ನಾನು ಇದು ತಣ್ಣಗಾದ್ಮೇಲೆ ಇದಕ್ಕೇ ನಾನು ರುಬ್ಲಿಕ್ಕೇ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿ ರುಬ್ಕೊತೀವಿ. ಮತ್ತು ಇದು ತಣ್ಣಗಾದ್ಮೇಲೆ ಫೈನ್ ಪೇಸ್ಟ್ ಮಾಡ್ಕೊಳ್ಳಿ, ತರ ಸಣ್ಣಗಿರಬೇಕು, ಪೇಸ್ಟ್ ಮಾಡ್ಕೊಳ್ಳಿ. ಮತ್ತು ನಾನಿವಾಗ ಇದಕ್ಕೆ ಆಲೂಗೆಡ್ಡೆ ಮತ್ತು ಬಾಳೆಕಾಯಿನ ಮೇಲ್ಗಡೆ ಸಿಪ್ಪೆನ ತೆಗೆದು ಸ್ಲೈಸಸ್ ಆಗಿ ಕಟ್ ಮಾಡ್ತೀನಿ. ಕ್ಯೂಬ್ಸ್ ಆಗಿ ಕಟ್ ಮಾಡಬೇಕು, ಸಾರಿ ಸ್ಲೈಸ್ ಅಲ್ಲ, ಕ್ಯೂಬ್ಸ್ ಆಗಿ ಕಟ್ ಮಾಡಬೇಕು. ಮತ್ತು ಮಟನ್ ಯಾವ ಥರ ಕಟ್ ಮಾಡ್ತೀವಿ ಅದೇ ಥರ ಟೈಪಲ್ಲಿ ಕಟ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ಮೇಲ್ಗಡೆ ಸಿಪ್ಪೆನೆಲ್ಲ ಫೀಲ್ ಮಾಡ್ತಾಯಿದ್ದೀನಿ. ಫೀಲ್ ಮಾಡಿಬಿಟ್ಟು ಕ್ಯೂಬ್ ಥರ ಕಟ್ ಮಾಡ್ಕೊಂಡು, ಬಾಳೆಕಾಯಿ ಸ್ವಲ್ಪ ಇದಾಗ ಅಂಟಾಗುತ್ತೆ, ಹಾಗಾಗಿ ಚಾಕುಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಕಟ್ ಮಾಡಿ. ಕಟ್ ಮಾಡಿ ಆದಮೇಲೆ ತಕ್ಷಣವೇ ನೀರಿಗೆ ಹಾಕ್ಬಿಡ್ಬೇಕು, ಇಲ್ಲಾಂದರೆ ಬಾಳೆಕಾಯಿ ಸ್ವಲ್ಪ ಕಪ್ಪಾಗುತ್ತೆ. ಹಾಗಾಗಿ ನೀರಿಗೆ ಹಾಕ್ಬಿಟ್ರೆ ಏನಾಗಲ್ಲ, ಕಲರ್ ಹಾಗೇ ಇರುತ್ತೆ. ಹಾಗಾಗಿ ಕಟ್ ಮಾಡಿ ತಕ್ಷಣಕ್ಕೆ ನೀರಿಗೆ ಹಾಕಿ ವಾಶ್ ಮಾಡಿಬಿಡ್ಬೇಕು. ನೋಡಿ, ಇವಾಗ ನಾನು ಇದು ಎರಡನ್ನೂ ಕಟ್ ಮಾಡಿ ನೀರಲ್ಲಿ ಹಾಕಿ ವಾಶ್ ಮಾಡ್ತಿದ್ದೀನಿ. ವಾಶ್ ಮಾಡ್ಕೊಂಡು ಇದನ್ನು ಕಡಲೆಕಾಳು ಮತ್ತು ಬಟಾಣಿ ನೆನೆಸಿರ್ತೀವಲ್ಲ ಅದಕ್ಕೆ ಹಾಕ್ಕೊಂಡು ಬೇಯಿಸ್ಕೋಬೇಕು. ಫಸ್ಟು ನಾನು ಇದನ್ನು ಎತ್ತಿಟ್ಬಿಟ್ಟು ಕಡಲೆಕಾಳು, ಬಟಾಣಿ ಮತ್ತು ಬೋಟಿ ಇರುತ್ತಲ್ಲ, ಬೋಟಿನೆಲ್ಲ ತೊಳೆದು ಕ್ಲೀನ್ ಮಾಡಿ ಎತ್ತಿಟ್ಟಿದ್ದೀನಿ. ಸೊ ಅದನ್ನು ನಾನಿವಾಗ ಕಡಲೆಕಾಳು ಜೊತೆ ಹಾಕ್ತಾಯಿದ್ದೀನಿ. ಇದಕ್ಕೇ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಇಷ್ಟೇ ಹಾಕಬೇಕು. ಉಪ್ಪು ಅರಿಶಿನ ಹಾಕಿ ಸ್ವಲ್ಪ ಬಾಡಿಸಿದ್ರೆ ಅದರಲ್ಲೇ ನೀರು ಬಿಟ್ಕೊಳ್ಳುತ್ತೆ. ಇನ್ನು ಬೇಕಂದರೆ ಒಂದೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಇದನ್ನು ಒಂದು ನಾಲ್ಕೈದು ವಿಷಲ್ ತೆಗೆಸ್ಬೇಕು. ಯಾಕಂದರೆ ಕಡಲೆಕಾಳು, ಬಟಾಣಿ ಮತ್ತು ಬೋಟಿ ಎಲ್ಲೂ ಬೇಯಬೇಕಲ್ವ, ಹಾಗಾಗಿ ಬಾಳೆಕಾಯಿ ಮತ್ತು ಆಲೂಗಡ್ಡೆ ಬೇಗ ಬೆಂದೋಗ್ಬಿಡುತ್ತೆ. ಹಾಗಾಗಿ ಲಾಸ್ಟಿಗೆ ಹಾಕಿದ್ರೆ ಆಗುತ್ತೆ ಮಸಾಲೆ ಎಲ್ಲ ಹಾಕಬೇಕಾದ್ರೆ. ನಾವಿವಾಗ ಅರಿಶಿನ ಪುಡಿ, ಉಪ್ಪು ಹಾಕಿ ಒಂದು ನಾಲ್ಕೈದು ವಿಷಲ್ ತೆಗೆಸ್ದೆ ನಾನು. ನಾಲ್ಕೈದು ವಿಷಲ್ ತೆಗೆಸ್ಬಿಟ್ಟು ಅಷ್ಟರಲ್ಲಿ ನಾನು ಮಸಾಲೆಗೆ ರೆಡಿ ಮಾಡ್ತಾಯಿದ್ದೀನಿ. ನೋಡಿ, ಮಸಾಲೆ ಎಲ್ಲ ತಣ್ಣಗಾಗಿದೆ. ಇವಾಗ ಮಸಾಲೆನ ಗ್ರೈಂಡ್ ಮಾಡ್ಕೊಂಬಿಟ್ಟು ಮತ್ತು ಬಾಳೆಕಾಯಿ ಆಲೂಗಡ್ಡೆ ಎರಡೂ ನಾನು ಆಲ್ರೆಡಿ ಹಾಕಿದ್ದೀನಿ. ಹಾಗಾಗಿ ಇದನ್ನು ಅದಕ್ಕೆ ಮಸಾಲೆನ ಮಿಕ್ಸ್ ಮಾಡಿಬಿಡೋಣ. ಮಿಕ್ಸ್ ಮಾಡಿಬಿಟ್ಟು ಒಂದೆರಡು ವಿಷಲ್ ತೆಗೆಸಿದ್ರೆ, ಇವಾಗ ಎರಡು ವಿಷಲ್ ತೆಗೆಸಿದ್ರೆ ನಿಮಗೆ ಬೋಟಿ ಗೊಜ್ಜು ಹಾಗೆ ಹೋಗ್ಬಿಡುತ್ತೆ. ನಿಜವಾಗ್ಲೂ ಎಷ್ಟು ಚೆನ್ನಾಗಿರುತ್ತೆ ಅನ್ಸ್ ಅಂದರೆ ನೀವು ಒಂದ್ಸಲ ಟ್ರೈ ಮಾಡಬೇಕು ಇದನ್ನು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿತ್ತು ಗೊತ್ತಾ, ನಿಜವಾಗ್ಲೂ ತುಂಬ ಚೆನ್ನಾಗಾಗಿತ್ತು. ನಮ್ಮ ಮನೇಲಿ ಎಲ್ರಿಗೂ ಇಷ್ಟ ಆಯಿತು. ಮತ್ತು ನಾನಿವಾಗ ಪೆಪ್ಪರ್ ಡ್ರೈನ ಮಾಡೋದು ಹೇಗೆ ಅಂತ ಹೇಳ್ತಿದ್ದೀನಿ. ಪೆಪ್ಪರ್ ಡ್ರೈಗೆ ಸ್ವಲ್ಪ ಚಿಕ್ಕ ಪ್ಯಾನೆ ಇಟ್ಟಿದ್ದೀನಿ ನಾನು, ಒಂದು ಅರ್ಧ ಕೆ ಜಿ ಆಗೋಷ್ಟು ಎತ್ತಿಟ್ಟಿದ್ದೀನಿ. ಗುಡ್ಡೆ ಮಾಂಸ ತಂದಿದ್ದು, ಹಾಗಾಗಿ ಸ್ವಲ್ಪ ಅದರಲ್ಲೇ ಎತ್ತಿಟ್ಟಿದ್ದೀನಿ. ಹಾಗಾಗಿ ಸ್ವಲ್ಪ ಚಿಕ್ಕ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿ ಮಟನ್ನ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಹಾಕಿದ್ದೀನಿ. ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಪೇಸ್ಟ್ ಮಾಡಿಟ್ಟಿದ್ದೆ, ಅದನ್ನು ಸ್ವಲ್ಪ ಹಾಕಿದ್ದೀನಿ, ಒಂದೆರಡು ಟೇಬಲ್ ಸ್ಪೂನಷ್ಟು ಹಾಕಿದ್ದೀನಿ. ಮತ್ತು ಇದಕ್ಕೆ ಇವಾಗ ಸ್ವಲ್ಪ ಚಿಕನ್ ಎತ್ತಿಟ್ಟಿದ್ನಲ್ಲ, ಮ ಸಾರಿ ಮಟನ್ನ, ಆ ಮಟನ್ನ ಇದಕ್ಕೆ ಹಾಕ್ತಾಯಿದ್ದೀನಿ. ಮಟನ್ ಹಾಕಿದ ಮೇಲೆ ನೀರು ಅದರಲ್ಲೇ ಬಿಡುತ್ತೆ ಮಟನಲ್ಲಿ, ನೀವು ನೋಡ್ಕೊಂಡು ನೀರು ಹಾಕಿ, ಇದಕ್ಕೆ ಮಟನಲ್ಲೇ ಬಿಡುತ್ತೆ. ಹಾಗಾಗಿ ಸ್ವಲ್ಪ ಹಸಿ ವಾಸನೆ ಹೋಗಾದ್ಮೇಲೆ ಇದಕ್ಕೆ ಮಟನ್ನ ಆ್ಯಡ್ ಮಾಡಿಬಿಟ್ಟು ನೀರು ಬಿಡೋವರೆಗೂ ಲಿಡ್ ಕ್ಲೋಸ್ ಮಾಡಿ ಸ್ವಲ್ಪ ಮುಚ್ಕೊಂಡು ಹಾಗೇ ಫ್ರೈ ಮಾಡ್ತಾಯಿರಿ. ಸ್ವಲ್ಪ ನೀರು ಬಿಟ್ಟಾದಮೇಲೆ ಲಿಡ್ ಓಪನ್ ಮಾಡಿ ಸ್ವಲ್ಪ ಫ್ರೈ ಮಾಡಿಬಿಟ್ಟು ಒಂದು ನಾಲ್ಕರಿಂದ ಐದು ವಿಷಲ್ ತೆಗೆಸಿದ್ದೀನಿ ನಾನು. ಯಾಕಂದರೆ ಮಟನ್ ಸ್ವಲ್ಪ ಬಲ್ತಿತ್ತು, ಹಾಗಾಗಿ ನಾಲ್ಕರಿಂದ ಐದು ವಿಷಲ್ ತೆಗೆಸ್ದೆ. ಬಟ್ ಆದ್ರೂ ಬೆಂದಿರಲಿಲ್ಲ, ಮತ್ತೆ ಇನ್ನೆರಡು ವಿಷಲ್ ಹಾಕ್ಸಿದ್ದೀನಿ. ಹಾಗಾಗಿ ಮಟನ್ ಮೇಲೆ ಡಿಪೆಂಡ್ ಆಗುತ್ತೆ, ನೀವು ಮಟನ್ನ ನೋಡ್ಕೊಂಡು ವಿಷಲ್ ಸಹ ಹಾಕಿಸಿ. ಎಳೆ ಮಟನ್ ಆದರೆ ಒಂದು ವಿಷಲ್ಗೆ ಬೇ ಬೆಂದೋಗ್ಬಿಡುತ್ತೆ. ಹಾಗಾಗಿ ಇದು ನಾಲ್ಕೈದು ವಿಷಲ್ ಆದ್ರೂ ಆಗಿರಲಿಲ್ಲ. ಮಟನ್ ನೋಡಿದ ತಕ್ಷಣವೇ ಗೊತ್ತಾಗುತ್ತೆ ಬೇ ಎಳೆ ಮಾಂಸನ ಇಲ್ವಾ ಅಂತ ಹೇಳಿ. ನಾವು ಗೌಡ್ರುಗಳು ಹಂಗೆ ಅಲ್ವಾ, ಮಟನ್ನ ಕಣ್ಣಲ್ಲೇ ಕಂಡುಹಿಡಿದು ಬಿಡ್ತೀವಿ ಯಾವ ಥರ ಇರುತ್ತೆ ಏನು ಅಂತ. ಪೆಪ್ಪರ್ ಡ್ರೈಗೆ ಇವಾಗ ಮಸಾಲೆ ಪೌಡರ್ನ ರೆಡಿ ಮಾಡ್ಕೊಳ್ಳೋಣ. ಒಂದೆರಡು ಟೇಬಲ್ ಸ್ಪೂನಷ್ಟು ಮೆಣಸನ್ನ ತಗೊಂಡಿದ್ದೀನಿ ಪೆಪ್ಪರು. ಇದಕ್ಕೇ ನಾನು ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆನ ತೊಗೊತೀನಿ. ಇವಾಗ ನೋಡಿ, ಅರ್ಧ ಟೀ ಸ್ಪೂನ್ ಇದೆ ಜೀರಿಗೆ. ಜೀರಿಗೆ ಏನು ಜಾಸ್ತಿ ಬೇಕಾಗಲ್ಲ. ಮತ್ತು ಸೋಂಪು ಒಂದು ಅರ್ಧ ಟೀ ಸ್ಪೂನಷ್ಟು ತಗೊಂಡಿದ್ದೀನಿ. ಮತ್ತು ಇದಕ್ಕೆ ಧನಿಯಾ ಕಾಳು ಒಂದು ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ಮತ್ತು ಇದಕ್ಕೆ ಯಾವುದೇ ಸ್ಪೈಸಸ್ ಹಾಕಲ್ಲ, ಹಾಗಾಗಿ ಇಷ್ಟೇ ಸಾಕಾಗುತ್ತೆ. ಎರಡು ಚಕ್ಕೆ, ಒಂದು ಲವಂಗ, ಒಂದು ಏಲಕ್ಕಿ ಇಷ್ಟು ಹಾಕಿದ್ದೀನಿ. ಇದನ್ನು ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೋಬೇಕು. ಹೈ ಫ್ಲೇಮ್ ಮಾಡಿದ್ರೆ ಸೋಂಪು ಮತ್ತು ಜೀರಿಗೆ ಎಲ್ಲ ಬೇಗ ಸೀದೋಗ್ಬಿಡುತ್ತೆ. ಹಾಗಾಗಿ ನೋಡ್ಕೊಂಡು ಫ್ಲೇಮ್ನ ಕಡಿಮೆ ಇಟ್ಕೊಂಡು ಕೈ ಆಡಿಸ್ತಾ ಇರಿ. ತುಂಬ ಚೆನ್ನಾಗಿ ಸ್ಮೆಲ್ ಬರುತ್ತೆ. ಇದೇ ಮೇನು ಪೆಪ್ಪರ್ ಡ್ರೈಗೆ. ಸ್ವಲ್ಪ ಫ್ರೈ ಮಾಡ್ಕೊಂಡು ತಣ್ಣಗಾದ್ಮೇಲೆ ಇದನ್ನು ಪೌಡರ್ ಮಾಡ್ಕೊಳ್ಳಿ. ಇವಾಗ ಒಂದು ಪ್ಯಾನಿಗೆ ಸ್ವಲ್ಪ ಎಣ್ಣೆ ಹಾಕಿ, ಈರುಳ್ಳಿ ಪೇಸ್ಟ್ ಸ್ವಲ್ಪ ಇತ್ತು ಅದನ್ನು ಹಾಕ್ತಾಯಿದ್ದೀನಿ. ಮತ್ತು ಮಟನ್ನ ನಾವು ಬೇಯಿಸಿಟ್ಕೊಂಡಿದ್ದೀವಲ್ಲ, ವಿಷಲ್ ಹಾಕ್ಸಿ ಇಟ್ಟಿದ್ದೀವಲ್ಲ, ಅದನ್ನು ಇದಕ್ಕೆ ಶಿಫ್ಟ್ ಮಾಡ್ಕೊಂಬಿಡೋಣ. ಮಟನ್ನು ನೋಡ್ಕೊಳ್ಳಿ, ಬೆಂದಿದೆಯಾ ಬೆಂದಿಲ್ವಾ ಅಂತ ನೋಡಿಕೊಂಡು ಬೇಕಂದರೆ ಇನ್ನೊಂದು ವಿಷಲ್ ಹಾಕಿಸಿ, ನಿಮಗೆ ಕಂಫರ್ಟಬಲು. ಮತ್ತು ಕರಿಬೇವು ಮತ್ತು ಹಸಿರು ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ ಪೆಪ್ಪರ್ ಡ್ರೈ ಖಾರ ಇದ್ರೇ ಚೆಂದ ಅಲ್ಲ, ಹಾಗಾಗಿ ಸೀಳಿ ಹಾಕಿದ್ದೀನಿ. ನೋಡಿ ಇಷ್ಟು ಬೆಂದಿದೆ. ಬಟ್ ನಾನು ಮತ್ತೆ ಎರಡು ವಿಷಲ್ ಹಾಕಿಸ್ದೆ. ಆಮೇಲೆ ಇದನ್ನು ಪ್ಯಾನಿಗೆ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ. ಯಾವುದೇ ಥರ ಮುಚ್ಚಳ ಮುಚ್ಚಬೇಡಿ. ಮುಚ್ಚಳ ಮುಚ್ಚಿದ್ರೆ ನಿಮ್ಮದು ಮತ್ತೆ ನೀರು ಬಿಟ್ಕೊಳ್ಳುತ್ತೆ. ಹಾಗಾಗಿ ಓಪನಲ್ಲೇ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಹೈ ಫ್ಲೇಮಲ್ಲಿ ಫ್ರೈ ಫ್ರೈ ಮಾಡಿದ್ರೆ ನೀರೆಲ್ಲ ಹಿಂಗುತ್ತೆ. ನೀರೆಲ್ಲ ಹಿಂಗೆ ಆದಮೇಲೆ ನೀವು ಕೊತ್ತಂಬರಿ ಮತ್ತು ಪುದೀನಾನ ನಾನು ಆಲ್ರೆಡಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ, ಅದನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ನೋಡಿ, ನೀರೆಲ್ಲ ಫುಲ್ಲು ಡ್ರೈ ಆಗಿಬಿಟ್ಟಿದೆ. ಇವಾಗ ಕೊತ್ತಂಬರಿ ಮತ್ತು ಪುದೀನಾನ ಸೇರಿಸ್ತಾ ಇದ್ದೀನಿ. ಲಾಸ್ಟಿಗೆ ನೀವು ಪೌಡರ್ ಮಾಡಿ ಎತ್ತಿಟ್ಕೊಂಡಿದ್ರಲ್ಲ ಪೆಪ್ಪರ್ ಪೌಡರು, ಸೊ ಅದನ್ನು ಲಾಸ್ಟಲ್ಲಿ ಹಾಕೊಳ್ಳಿ. ಯಾಕಂದರೆ ಸ್ಮೆಲ್ಲು ಚೆನ್ನಾಗಿರುತ್ತೆ ಮತ್ತು ಪೆಪ್ಪರ್ ಡ್ರೈಗೆ ಪೆಪ್ಪರ್ಗೆ ಪೆಪ್ಪರು ಅದಕ್ಕೆಲ್ಲ ಹಿಡ್ಕೊಳ್ಳುತ್ತೆ. ಹಾಗಾಗಿ ಲಾಸ್ಟಲ್ಲಿ ಹಾಕೊಳ್ಳಿ. ಸ್ಮೆಲ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಸೇಮ್ ರೆಸ್ಟೋರೆಂಟಲ್ಲಿ ಯಾವ ಥರ ಮಾಡ್ತಾರೆ ಅದೇ ಥರ ಇರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಲಾಸ್ಟ್ ಟೈಮ್ ನಾನು ಇದರಲ್ಲೇ ಚಿಕನ್ ಪೆಪ್ಪರ್ ಡ್ರೈ ಮಾಡಿದ್ದೆ, ತುಂಬ ಇಷ್ಟ ಆಗಿತ್ತು, ಎಲ್ಲರೂ ಚೆನ್ನಾಗಿತ್ತು ಅಂತ ಹೇಳಿದ್ರು. ತುಂಬ ಚೆನ್ನಾಗಿರುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ. ಮತ್ತು ಇದು ಫ್ರೈ ಆಗ್ಲಿಕ್ಕೆ ಬಿಟ್ಟು ಸ್ವಲ್ಪ ಮಸಾಲೆ ಎಲ್ಲ ಹಿಡ್ಕೊಳ್ಳಿ. ಇದು ಲಿಡ್ ಕ್ಲೋಸ್ ಮಾಡಿದ್ರೂ ಇವಾಗೇನು ನೀರು ಬಿಡಲ್ಲ, ಹಾಗಾಗಿ ಸ್ವಲ್ಪ ಲಿಡ್ ಕ್ಲೋಸ್ ಮಾಡಿ ನೀವು ಕುಕ್ ಮಾಡ್ಕೊಳ್ಳಿ. ನೋಡಿ, ಎಲ್ಲ ಕುಕ್ ಆಗಿದೆ. ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು, ಎಲ್ರಿಗೂ ಇಷ್ಟ ಆಯಿತು. ನೆಕ್ಸ್ಟು ಅನ್ನ ಮುದ್ದೆ ಎಲ್ಲ ಮಾಡಿ ರೆಡಿ ಮಾಡಿ ಊಟಕ್ಕೆ ಕೊಟ್ವಿ. ಕಾಳು ಗೊಜ್ಜಂತೂ ತುಂಬ ಚೆನ್ನಾಗಿತ್ತು. ಮತ್ತು ಮಟನ್ ಸಾಂಬಾರೂ ಅಷ್ಟೇ, ಪೀಸಸ್ ಸ್ವಲ್ಪ ದಪ್ಪ ದಪ್ಪನೇ ಇರ್ತಿತ್ತು. ಹಾಗಾಗಿ ಮನೇಲೇ ಅಲ್ವಾ ಏನಾಗಲ್ಲ ಅಂತ ಹಾಗೆ ಹಾಕಿ ಬಾಯ್ಲ್ ಮಾಡಿದ್ದೆ ನಾನು. ಇವಾಗ ತಟ್ಟೆಗೆ ಬಳಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಿಮ್ಮ ಮನೇಲಿ ಯಾವ ಥರ ಮಾಡಿದ್ರು ಅಂತ ಕಮೆಂಟ್ ಮಾಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.